Audio Jungle. Audio Jungle.
J J R Nagar Obalesh colony ward number ನೂರ ಐವತ್ನಾಲ್ಕು ಶುಕ್ರವಾರ ಮಾದಿಗ ಸಮುದಾಯಗಳ ಸ್ವಾಭಿಮಾನಿ ಒಕ್ಕೂಟದ ವತಿಯಿಂದ ಮಾದಿಗ ಜಾತಿಯ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀಧರ್ ಅವರು ಸ್ವಾಗತವನ್ನು ಮಾಡಿದರು. ನರಸಿಂಹಮೂರ್ತಿಯವರು ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿ ವಂದನಾರ್ಪಣೆಯನ್ನು ಮಾಡಿದರು. ಕಾರ್ಯಕ್ರಮಕ್ಕೆ ಆದಿಜಾಂಬವ ಕೋಡಿಹಳ್ಳಿ ಮಠದ ಶ್ರೀ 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 ಶಿವಮುನಿ ದೇಶಿಕೇಂದ್ರ ಸ್ವಾಮೀಜಿಯವರು ಪಾದಾರ್ಪಣೆ ಮಾಡಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮಾದಿಗ ಸಮುದಾಯದ ಮೂಲ ಪಿತೃರಾದ ಆದಿಜಾಂಬವ ಸೂರ್ಯಚಂದ್ರ ಪಂಚಭೂತಗಳು ಹುಟ್ಟುವುದಕ್ಕಿಂತ ಮುಂಚೆನೇ ಹುಟ್ಟಿದ ಇತಿಹಾಸ ನಮ್ಮದು. ಈಗ ನಾವು ಬಿಬಿಎಂಪಿಯಲ್ಲಿ ಕಸ ಸಂಗ್ರಹಿಸುವ ಮತ್ತು ಸಾಗಿಸುವ ಕೆಲಸ ಮಾಡ್ತಿದ್ದೇವೆ ಎಂದು ಕೀಳು ಹಿರಿಮೆ ನಮಗೆ ಇಲ್ಲ, ರಾಜ್ಯಪಾಲರು ಆಗಿ ಪ್ಯೂನ್ ಆಗಲಿ ಕಾಯಕ ಒಂದೇ ಅಂತ ಹೇಳಿದರು. ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರು ಮಾದರ ಚೆನ್ನಯ್ಯನವರ ನಿಷ್ಠೆ ಭಕ್ತಿಯಿಂದ ಕಾಯಕ ಮಾಡಿರುವುದರಿಂದ ವಿಶ್ವಕ್ರಾಂತಿ ಬಸವಣ್ಣನವರು ಮಾದರ ಚೆನ್ನಯ್ಯವರು ನಮ್ಮ ಅಪ್ಪ ಅಂತ ಪಾದದ ಮೇಲೆ ಬಿದ್ದು ನಮಸ್ಕರಿಸಿ ಅಂಬಲಿ ಕೊಡ್ತಿದ್ರು. ಇದು ನಮ್ಮ ಮಾದಿಗರ ಇತಿಹಾಸ ಸಂಸ್ಕೃತಿಯನ್ನು ನಮ್ಮ ಹಿರಿಮೆಯ ಬಗ್ಗೆ ತಿಳಿಸಿ ಅಸ್ಪೃಶ್ಯತಾ ಮನೋಭಾವದಿಂದ ಹೊರಬಂದು ಜನಗಣತಿಯಲ್ಲಿ ಮಾದಿಗರು ಅಂತ ಬರೆಸಬೇಕು ಅಂತ ಈ ಸಂದರ್ಭದಲ್ಲಿ ಸೂಚಿಸಿದರು. ಮಾದಿಗ ಸಮುದಾಯದ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ನಮ್ಮ ಹಿರಿಮೆಯ ಬಗ್ಗೆ ತಿಳಿಸಿ ಅಸ್ಪೃಶ್ಯತಾ ಮನೋಭಾವದಿಂದ ಹೊರಬಂದು ಜನಗಣತಿಯಲ್ಲಿ ಮಾದಿಗರು ಅಂತ ಬರಸಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಕೇಶವಮೂರ್ತಿಯವರು ಬೆಂಗಳೂರು ನಗರದ ಇತಿಹಾಸದಲ್ಲಿ ಐಪಿಡಿ ಸಾಲಪ್ಪನವರು ಶಾಸಕರಾಗಿದ್ದರು. ಈಗಲೂ ಕೂಡ ಒಗ್ಗಟ್ಟಾಗಿ ರಾಜಕೀಯವಾಗಿ ಸಂಘಟಿತರಾಗಿ ರಾಜ್ಯಾಧಿಕಾರ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಸಂಚಾಲಕ ಸಮಿತಿಯ ಬಿಎ ಕೇಶವಮೂರ್ತಿ ಹಾಗೂ ಸಮುದಾಯದ ಜಗಜೀವನ್ ರಾಮ್ ನಗರ ನಾಗರಿಕ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರುಗಳಾದ ಶ್ರೀಧರ ಸುಬ್ಬರಾಯುಡು, ಅಮರ್ ನಾರಾಯಣ್, ನರಸಿಂಹಮೂರ್ತಿ, ಕೃಷ್ಣಮೂರ್ತಿ ಇನ್ನು ಅನೇಕ ಮುಖಂಡರುಗಳ ನೇತೃತ್ವದಲ್ಲಿ ಜಾತಿ ಗಣತಿ ಸಭೆ ಮತ್ತು ಪ್ರಗತಿಯ ಅವಲೋಕಿಸಿ ಚರ್ಚಿಸಲಾಯಿತು. ಇನ್ನು ಅನೇಕರು ಬಿಟ್ಟು ಹೋಗಿರುವ ಬಗ್ಗೆ ಯಾರನ್ನೂ ಬಿಡದೆ ಜನಗಣತಿಯಲ್ಲಿ ದಾಖಲಿಸಲು ಶ್ರಮಪಟ್ಟು ಹೋರಾಡಬೇಕು ಅಂತ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಸ್ವಾಮೀಜಿಯವರು ಮಠದ ಸಹಾಯಕರು Hanumanthappa Peddanna, Rajashekhar, Ravikumar, C M Thimmaiah, Shekhar, D S Subbarayudu, C T Chalapathi, G S Mutyalappa, Muthuraj, Muniraj, Narasimhamurthy, Sake Narayan, Amar Narayan, N Shivashankar, K P Manjunath, S Raghavendra, K L Venkateshalu, Murthy N Jagannatha ಮುಂತಾದ ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಇಂದ ಬಂದಿರತಕ್ಕಂಥವ್ರು ಆದಿ ಅಂದ್ರೆ ಆದಿ ಕರ್ನಾಟಕ ಅಂತ ಮಹಾರಾಜ ಇಟ್ಟರು. ಗಾಂಧೀಜಿ ನೀವು ಹರಿಜನ, ನೀವು ಏನು ಹರಿ, ನೀವು ಹರಿ ಶ್ರೀಕೃಷ್ಣನ ವಂಶಸ್ಥರು, ನೀವು ವಿಷ್ಣುವಿನ ಪುತ್ರರು ಅಂತ ನೀವು ಹರಿಜನ ಅಂತ ಅವರಿಟ್ಟರು. ಸರ್ಕಾರ ಎಸ್ ಸಿ, ಆಮೇಲೆ ಪರಿಶಿಷ್ಟ ಜಾತಿ ಇವೆಲ್ಲ ಇಟ್ಟರು.
ಏನೇ ಆದರೂ ನಾವು ಹುಟ್ಟು ಹುಟ್ಟು ಯಾವ್ದು ನಮ್ಮದು? ಮಾದಿಗ. ನಮ್ಗೆ ಹುಟ್ಟಿದ್ದೇ ನಾವು ಮಾದಿಗರಾಗಿ ಹುಟ್ಟಿದ್ದೀವಿ, ಮಹಾ ಆದಿಯರಾಗಿ ಹುಟ್ಟಿದ್ವಿ. ಅದಕ್ಕೆ ಮಾದಿಗರಾಗೇ ನಾವು ಬೆಳಿಬೇಕು, ಮಾದಿಗರಾಗಿ ಉಳಿಸ್ಬೇಕು, ಮಾದಿಗರಾಗಿ ಬೆಳೆ ನಾವು ಹೆಸರು ಬರ್ಸ್ಬೇಕು. ನಾವು ಮೂಲ ಹೆಸರು ನಮ್ಮದು ಮೂಲ ಹೆಸರು. ನಡು ಮಧ್ಯ ಈಗ ನೀವು ಏನೇನೋ ಹೆಸರಿಡುವ, ನೀವು ಹುಟ್ಟಿದ ಮೇಲೆ ಎಟ್ಟ ಮೇಲೆ ಹುಟ್ಟಿದ ಮೇಲೆ ಹೆಸರಿಟ್ಟ ಮೇಲೆ ನಿಮ್ಮ ತಂದೆ ತಾಯಿ ತಾತಗಳು ನಡು ಮಧ್ಯೆ ಪ್ರೀತಿಯಿಂದ ಏನನ್ನ ಕರ್ಕೊಂತೀರ, ಬಾಸ್ ಅಂತ ಕರ್ಕೊಳೋದು, ಗುರು ಅಂತ ಕರ್ಕೊಳೋದು, ಆ ಇವೆಲ್ಲ ಅವೆಲ್ಲ ನಡುಮಧ್ಯೆ ಬಂದಿರತಕ್ಕಂಥ ನಡುಮಧ್ಯೆ ಬಂದಿರ್ತ ಬೇಡ ನಮಗೆ. ಪೂರ್ವದಿಂದ ಬಂದಿರ್ತ ಪ್ರಾಚೀನ ಹೆಸರು ನಮ್ಮದು. ಪ್ರಾಚೀನ ಹೆಸರು ಮಾದಿಗ, ಮಹಾ ಆದಿಗ. ಕಂಚಿ ಒಳಗೆ ತೀರ್ಮಾನ ಆಗಿದೆ. ಇಬ್ರಿಗೂ ಗಲಾಟೆ, ನಮ್ಮ ಅಣ್ಣ ತಮ್ಮ ಇಬ್ರು ಗಲಾಟೆ, ನಿತ್ಯ ಗಲಾಟೆ. ನಾವು ಯಾವತ್ತೂ ಕಟ್ಕೊಂತೀನಿ ಕಟ್ಟಿಕೊಳ್ಳಪ್ಪ, ನಿನ್ನ ತಮ್ಮ ಎಲ್ಲೋದ ಬಲಗಡೆ ಕಟ್ಕೊಂಡಿದ್ದಾನೆ, ಬಲಗೈ ಬಲಗೈಲಿ. ನಾವು ಅಲ್ಲೇ ಉಳ್ಕೊಂಡ್ವಿ, ತಳವಂದಿಗರಾದ್ವಿ. ನಾವು ನಾವೆಲ್ಲೂ ಹೋಗಲಿಲ್ಲ. ನಾವು ಚರ್ಮ ಕಾರ್ಯಕ್ರಮ ಮಾಡ್ಕೊಂಡು ತಳವಂದಿಗರಾದ್ವಿ. ನಾವು ಭೂಮಿ ಬಿಟ್ಟು ಎಲ್ಲೂ ಹೋಗಲಿಲ್ಲ. ಹಂಗೆ ನಾವು ತಳವೈ ಮಹಾ ಇವರು ಮಹಾ ರಾಜರು ಕರೆಸಿ, ಚ ಕಂಚಿ ರಾಜರು ಕರೆಸಿ, ನೀವಿಬ್ಬರು ಗಲಾಟೆ ಮಾಡ್ತೀರಂತೆ ಯಾಕೆ? ಏನಿಲ್ಲ, ನಮ್ಮ ತಮ್ಮ ಕಸು ಮಾಡಲ್ಲ ಅಂತಾನೆ.
ಇವತ್ತು ಕೂಡ ಎ ಕೆ ಎ ಡಿ ಮತ್ತು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಎಸ್ ಸಿ ಅಂತ ಬರ್ಸಿರೋರು ನಲವತ್ನಾಲ್ಕು ಲಕ್ಷ ಜನ ಇದ್ದಾರೆ. ನಲವತ್ನಾಲ್ಕು ಲಕ್ಷ ಜನದಲ್ಲಿ ನಾವು ಸಾರ್ಟ್ ಔಟ್ ಮಾಡಿ ಅದನ್ನು ಈ ಸರಿ ನಿ ನಿರ್ದಿಷ್ಟವಾದ ಉಪಜಾತಿಗಳನ್ನು ನಮೂದಿಸೋದಕ್ಕೆ.